ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಇಡೀ ಭಾರತಕ್ಕೆ ಧಮ್ಮ ಕೊಟ್ಟಿದ್ದಾರೆ. ರಹಮತ್ ತರೀಕೆರೆ. ಮಹಿಳೆಯರು ಕರ್ನಾಟಕದ ಧಮ್ಮ ಪ್ರಚಾರದಲ್ಲಿ ಮುಂಚೂಣಿಗೆ ಬರುವ ತನಕ ಧಮ್ಮ ಪ್ರಚಾರವಾಗುವುದಿಲ್ಲ ಎಂದು ಕರ್ನಾಟಕ ಲೇಖಕ, ಚಿಂತಕ ಹಾಗೂ ವಿಮರ್ಶಕ ರಹಮತ್ ತರೀಕೆರೆ ಅಭಿಪ್ರಾಯ ವ್ಯಕ್ತಪಡಿಸಿದರು. ತಾಲೂಕಿನ ಯಲಕ್ಕೂರು ಗ್ರಾಮದಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಶಾಖೆ ಹಾಗೂ ಯಲಕ್ಕೂರು ಗ್ರಾಮಸ್ಥರ ಸಂಯುಕ್ತಾಶ್ರಯದಲ್ಲಿ ನಡೆದ ಎರಡ್ ಸಾವಿರದ ಐನೂರ ಅರವತ್ತೊಂಬತ್ತನೇ ಪವಿತ್ರ ವೈಶಾಖ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಯಾವುದೇ ಧರ್ಮ ಮಹಿಳೆಯರಿಂದ ನೆಲಕ್ಕೆ ಬೇರು ಬಿಟ್ಟಿರುತ್ತದೆ, ಮಹಿಳೆಯರಿಂದಲೇ ಬದುಕುವುದು. ಮಹಾರಾಷ್ಟ್ರದಲ್ಲಿ ತುಂಬಾ ಸಂಘಟನೆ ಮಾಡಿದ್ದೇನೆ. ಅಲ್ಲಿ ಮಹಿಳೆಯರು ಧಮ್ಮದ ಚಟುವಟಿಕೆಯಲ್ಲಿ ಇದ್ದಾರೆ, ಅಂಬೇಡ್ಕರ್ ಸಂಘದ ಚಟುವಟಿಕೆಯಲ್ಲಿದ್ದಾರೆ, ಮಕ್ಕಳಿಗೆ ಶಿಕ್ಷಣ ಕೊಡಿಸುವ ವಿಚಾರದಲ್ಲಿ ಇದ್ದಾರೆ ಮತ್ತು ಹೋರಾಟಗಳಲ್ಲೂ ಇದ್ದಾರೆ. ಬರೀ ಧಮ್ಮ ಮಾತ್ರ ಪ್ರಚಾರ ಮಾಡುತ್ತಿಲ್ಲ. ಧಮ್ಮ ಪ್ರಚಾರದ ಜೊತೆಗೆ ಅಂಬೇಡ್ಕರ್ ಚಿಂತನೆ ಪ್ರಚಾರ, ಅಸ್ಪೃಶ್ಯತೆ ವಿರುದ್ಧ ಹೋರಾಟ, ಸಮಾನತೆಗಾಗಿ ಹೋರಾಟ, ವಿದ್ಯಾರ್ಥಿ ನಿಲಯ ಕಟ್ಟಿಸುವುದು ಮಹಿಳೆಯರು ಮಾಡಿದ್ದಾರೆ ಎಂದರು. ಕರ್ನಾಟಕದಲ್ಲೂ ಮಹಿಳೆಯರು ಭಾಗವಹಿಸಬೇಕೆಂದು ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಹೇಗೆ ಬೆಳೆಯುತ್ತಿದೆ ಎಂದು ಒಂದು ಸ್ಯಾಂಪಲ್ ಸಮೀಕ್ಷೆ ಮಾಡಿದೆ. ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಧಮ್ಮ ಬೇರೂರುವ ಮುಂಚೆ ಬಿರುಕು ಬಿಟ್ಟಿದೆ. ಒಂದು ಕಾಲಕ್ಕೆ ಕರ್ನಾಟಕದಲ್ಲಿ ಧಮ್ಮ ಇತ್ತು, ಅದು ದೊಡ್ಡ ಪ್ರಮಾಣದಲ್ಲಿತ್ತು, ನಶಿಸಿ ಹೋಗಿದೆ. ಈಗ ಹೊಸದಾಗಿ ಎಲ್ಲರೂ ಊರುಗಳಲ್ಲಿ ಬೌದ್ಧ ಸಮಾಜ ಧಮ್ಮ ಬರುತ್ತಿದೆ ಎಂದರು. ಗೌತಮ ಯುದ್ಧಕ್ಕೆ ಒಪ್ಪಿಕೊಂಡಿದ್ದಾರೆ, ನಮಗೆ ಬುದ್ಧ ಸಿಗುತ್ತಿರಲಿಲ್ಲ. ಬುದ್ಧ ಆತನ ಬೆಳಕು ಜಗತ್ತಿಗೆ ಸಿಕ್ಕಿರೋದು ಯುದ್ಧ ವಿರುದ್ಧ ಮಾಡಿದ್ದರಿಂದ. ಸಮಾಜದಲ್ಲಿ ಅಸಮಾನತೆ ವಿರುದ್ಧ ಯುದ್ಧವಾಯಿತು. ಹೀಗಾಗಿ ಅಂಬೇಡ್ಕರ್ ಅವರು ಧಮ್ಮವನ್ನು ನಮಗೆ ಕೊಟ್ಟರು. ದಲಿತರಿಗೆ ಕೊಟ್ಟಿದ್ದಲ್ಲ, ಇಡೀ ಭಾರತಕ್ಕೆ ಧಮ್ಮವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಸರ್ವರಿಗೂ ಬುದ್ಧ ಸಿಗಬೇಕು ಎಂದರು. ಕೊಳ್ಳೇಗಾಲ ಜೇತವನ ಬುದ್ಧ ವಿಹಾರದ ಬಂತೆ ಮನೋರಥ ತೇರ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಭಾರತೀಯ ಬೌದ್ಧ ಮಹಾಸಭಾದ ಅಧ್ಯಕ್ಷ ಆರ್ ಬಸವರಾಜು ಅಧ್ಯಕ್ಷತೆ ವಹಿಸಿದ್ರು. ಡಾಕ್ಟರ್ ಬಿಆರ್ ಕೃಷ್ಣಕುಮಾರ್ ಗೌತಮ ಬುದ್ಧರ ಜನನ, ಜ್ಞಾನೋದಯ ಮತ್ತು ಮಹಾಪರಿನಿಬ್ಬಾಣ ಕುರಿತು ವಿಷಯ ಮಂಡಿಸಿದರು. ಸಿಎನ್ ಉಮೇಶ್ ಕುದರ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಮಂಜುನಾಥ ಪ್ರಸನ್ನ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಶೀಲಮ್ಮ ನಾಗರಾಜು, ಸದಸ್ಯ ವೈಎನ್ ನಾಗರಾಜು, ರಂಗಕರ್ಮಿ ಕೆ ವೆಂಕಟರಾಜು, ಬಿಎಸ್ಐ ಜಿಲ್ಲಾ ಉಪಾಧ್ಯಕ್ಷ ಮಲ್ಲಿಕ್ ಯಲಕ್ಕೂರ್, ರಮಾಬಾಯಿ ಫೌಂಡೇಶನ್ ಅಧ್ಯಕ್ಷೆ ಪುಷ್ಪ ಮರಿಸ್ವಾಮಿ, ಜನಪದ ಗಾಯಕ ಸಿಎಂ ನರಸಿಂಹಮೂರ್ತಿ, ಮುಖಂಡ ಸಿಎಂ ಕೃಷ್ಣಮೂರ್ತಿ, ಸಿದ್ದರಾಜಪ್ಪ ಹಾಗೂ ಬೌದ್ಧ ಉಪಾಸಕ ಉಪಾಸಕಿಯರು ಭಾಗವಹಿಸಿದರು. ವರದಿ ಹೊಮ್ಮನಂಜುಂಡನಾಯಕ, N K S T V four, Chamarajanagar.
ಉಪಾಸಕರ ಮನೆಗಳಲ್ಲಿ ಬೋಧಿ ಸಪ್ತಾಹ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಬಂದು ಅಂತಿಮವಾಗಿ ಇಂದು ಬುದ್ಧ ಜಯಂತಿಯೆಂದು ಅಥವಾ ಬುದ್ಧ ಪೂರ್ಣಿಮೆಯೆಂದು ಈ ಸಮಾರೋಪ ಸಮಾರಂಭವನ್ನು ನಮ್ಮ ಯಲಕೂರು ಗ್ರಾಮಸ್ಥ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ನನ್ನ ಬಂಧುಗಳಿಗೂ ಇಲ್ಲಿ ಆಗಮಿಸಿರುವ ನನ್ನ ಸ್ನೇಹಿತರು, ಹಿತೈಷಿಗಳು, ಹಿರಿಯರು ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಮತ್ತು ಸ್ವಾಗತವನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ. ಬಹಳ ಬಹಳ ಪ್ರಬುದ್ಧ ವ್ಯಕ್ತಿತ್ವಗಳು ಇಲ್ಲಿ ಮಾತನಾಡಲಿಕ್ಕೆ ಬಂದಿದ್ದಾರೆ. ಅವರ ಮಾತುಗಳನ್ನು ಕೇಳಿ ಮತ್ತು ಪ್ರಬುದ್ಧ ಭಾರತದ ವಿಚಾರಧಾರೆಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ತಮ್ಮ ಎಲ್ಲರಿಗೂ ತಿಳಿಸಲಿಕ್ಕೆ ಈಗಾಗಲೇ ಕಾತುರಾಗಿದ್ದಾರೆ ನಮ್ಮ ಬಂಧುಗಳು. ತಾವೆಲ್ಲರೂ ಸಾವಧಾನವಾಗಿ ಕೂತು ಅವರ ಮಾತುಗಳನ್ನು ಕೇಳಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಸ್ನೇಹಿತರೆ, ಬಾಬಾ ಬುದ್ಧನ ಒಂದು ಮೂರು ಶಬ್ದಗಳನ್ನು ವಿಶ್ಲೇಷಣೆ ಮಾಡಿ ನಾನು ಮಾತು ಮುಗಿಸ್ತೇನೆ. ನಡುವೆನೆ ನಾವು ಮೂವರು ಸಭೆಯಿಂದ ಬಹುಶಃ ನಿರ್ಗಮನ ಮಾಡಬಹುದು, ನಮಗೆ ಅಪ್ಪಣೆ ಕೊಡಿ. ಯಾಕಂದರೆ ನಾವು ಬೇರೆ ಬೇರೆ ವಿಹಾರಗಳನ್ನು ನೋಡಿ ನಾನು ಮೈಸೂರಿಗೆ ಹೋಗಬೇಕಾಗಿದೆ. ಬಾಬಾ ಬುದ್ಧ ಹೇಳಿದರು, ಈ ಮೂರು ಮೂರು ದಾರಿಗಳು, ಮೂರು ಮೌಲ್ಯಗಳು ಬಹಳ ಇಂಪಾರ್ಟೆಂಟ್ ಬೌದ್ಧರಿಗೆ ಅಂತ. ಒಂದು ಪ್ರಜ್ಞೆ, ಒಂದು ಶೀಲ, ಇನ್ನೊಂದು ಮೈತ್ರಿ. ಇದೇನಿದು ಅರ್ಥ, ಅದನ್ನು ವಿವರಿಸಿ ನಾನು ಮಾತು ಮುಗಿಸ್ತೇನೆ. ಪ್ರಜ್ಞೆ ಅಂದರೆ ಬುದ್ಧಿ ಉಪಯೋಗಿಸಿ ನಮ್ಮ ಸುತ್ತಮುತ್ತ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋದು, ಬುದ್ಧಿ ಉಪ್ ಬುದ್ಧಿ ಉಪಯೋಗಿಸೋದು. ನಾವ್ ಯಾಕೆ ಹಿಂಗಿದ್ದೀವಿ, ನಮ್ಮ ನಮ್ಮನ್ಗೆ ಯಾಕೆ ಅಪಮಾನ ಮಾಡ್ತಿದ್ದಾರೆ? ಯಾಕಂದ್ರೆ ನಾನು ಬರುವಾಗ ಬಸ್ನಲ್ಲಿ ಬದನವಾಳು ನೋಡಿದ ಕೊಳ್ಳೆ ಧಗ್ಗಂತೂ ಎದೆ. ಒಂದು ಕಾಲಕ್ಕೆ ಬದನ ಬದನವಾಳು ಕುಖ್ಯಾತಿ ಪತ್ರಿಕೆಗಳಲ್ಲಿ ನಮ್ಮ ದಲಿತ ಬಂಧುಗಳನ್ನು ಕೆಟ್ಟದಾಗಿ ನಡೆಸ್ಕೊಂಡ ಊರು ಅದು. ಹ್ಮ್ ಆ ಊರು ನೋಡುವಾಗ ನನಗೆ ಏನಪ್ಪ, ಇಂಥ ಬದನವಾಳುನಂಥ ಊರುಗಳಲ್ಲಿ, ಇಂಥದೇ ಊರುಗಳಲ್ಲಿ ಈಗ ಧಮ್ಮ ಬರ್ತಾ ಇದೆ. ಇದು ಬಹಳ ದೊಡ್ಡ ಇಂಪಾರ್ಟೆಂಟ್ ಆದ ಸಂಗತಿ. ಯಾರು ಧಮ್ಮಕ್ಕಾಗಿ, ಧರ್ಮದ ಕಾರಣಕ್ಕಾಗಿ ದಲಿತ ಬಂಧುಗಳನ್ನು ಅಪಮಾನಿಸ್ತಿದ್ರೋ ಅವ್ರ ಎದುರುಗಡೆ ಒಂದು ಪ್ರತಿಕ್ರಿಯೆಯಾಗಿ, ಪ್ರತಿಸ್ಪಂದನೆಯಾಗಿ, ಪರ್ಯಾಯವಾಗಿ ಧಮ್ಮ ಹುಟ್ಟುತ್ತಾ ಇದೆ. ಇದು ಇದು ಅವಮಾನದಿಂದ ತಪ್ಪಿಸಿಕೊಳ್ಳುವ ಒಂದು ಮಾರ್ಗ ಕೂಡ. ಯಾಕಂದ್ರೆ ಬಾಬಾ ಸಾಹೇಬರು ಈ ಧಮ್ಮವನ್ನ, ಧಮ್ಮದ ದಾರಿಯನ್ನು ಆರಿಸ್ಕೊಂಡಿದ್ದು ವೈಯಕ್ತಿಕ ಬಿಡುಗಡೆಗಾಗಿ ಅಲ್ಲ, ತನ್ನ ಸಮುದಾಯದ ಬಿಡುಗಡೆಗಾಗಿ. ಇಡೀ ಸಮುದಾಯ ಈ ಹಾದಿಯಲ್ಲಿ ಹೋದ್ರೆ, ಧಮ್ಮದ ಹಾದಿಯಲ್ಲಿ ಹೋದ್ರೆ ಬಿಡುಗಡೆ ಆಗ್ತದೆ ಅಂತ. ಗೆಳೆಯರೇ, ಹೋದ ವರ್ಷ ನಾನು ರೇಕುಳಗಿ ಎಂಬ ಕರ್ನಾಟಕದ ಅತ್ಯಂತ ಪ್ರಾಚೀನ ಪ್ರಾಚೀನ ಎಲ್ಲ ಬಹಳ ಹಳೆಯ ಬಿಹಾರದಲ್ಲಿ ಹುಮನಾಬಾದ್ ತಾಲೂಕಲ್ಲಿ ಬುದ್ಧ ಜಯಂತಿಯನ್ನು ಆಚರಿಸ್ದೆ. ಅದ್ರ ಹಿಂದಿನ ವರ್ಷ ಅಣದೂರು ಅಂತ, ಅಣದೂರು ಅಂತ ಬಹಳ ಇಡೀ ಊರೇ ಧಮ್ಮದ ಊರು, ಬೀದರ್ ತ ಬೀದರ್ ಹತ್ರ ಅಲ್ಲಿ ಆಚರಿಸ್ದೆ. ಇವತ್ತು ಈ ಯಲಕ್ಕೂರಲ್ಲಿ ಆಚರಿಸ್ತಾ ಇದ್ದೀನಿ, ಬಹಳ ಖುಷಿ ಆಗ್ತಾ ಇದೆ. ಅಲ್ಲಿ ನಾನು ಕೇಳಿದೆ, ಕೆಲವರು ಬಂದಿರಲಿಲ್ಲ ಧಮ್ಮದ ಕಾರ್ಯಕ್ರಮಕ್ಕೆ. ನಾನು ಕೇಳಿದೆ ಅಲ್ಲಿ ಜನರಿಗೆ, ಅಲ್ಲಪ್ಪ ನಿಮ್ಮೂರಿನಲ್ಲೇ ಅರ್ಧ ಜನ ನಿಮ್ಮೂರು ಯಾಕೆ ಬಂದಿಲ್ಲ ಅಂತ. ಇಲ್ರಿ, ಅವರು ಬೇರೆ ದೇವರುಗಳ ಕಡೆ ಇದ್ದಾರೆ, ಇನ್ನೂ ಬಂದಿಲ್ಲ ಅಂತ. ನೀವು ಅವ್ರು ಕರ್ಕೊಂಬರೋದು ಕೆಲಸ ಅಲ್ವಾ? ಇಲ್ರಿ, ನಾವು ಮಾಡ್ತಿದ್ದೀವಿ ಅಂತ. ನಾನು ಕೇಳಿದೆ, ಅವ್ರಿಗೂ ನಿಮ್ಗೂ ಏನು ವ್ಯತ್ಯಾಸ ಅಂತ. ನೀವೇ ನೋಡ್ರಿ, ಯಾರ್ಯಾರು ಸಾಲ ಸೋಲ ಮಾಡಿ ಕುರಿ ಕಡ್ದು ಆ ದೇವರಿಗೆ ಇದು ಮಾಡ್ತಿದ್ದಾರೆ, ಅವರೆಲ್ಲರೂ ಬಡತನದಲ್ಲಿ ನಡತಿ ನರಳ್ತಿದ್ದಾರೆ ಮತ್ತು ಸಾಲದಲ್ಲಿ ನರಳ್ತಿದ್ದಾರೆ. ಯಾರ್ಯಾರು ಧಮ್ಮ ದೀಕ್ಷೆ ತಗೊಂಡಿದ್ದಾರೆ ಅವರು ವಿದ್ಯಾಭ್ಯಾಸದ ಕಡೆ ಹೋಗಿದ್ದಾರೆ. ಅವ್ರ ಮನೆ ನೋಡ್ರಿ, ಅವ್ರ ಬಟ್ಟೆ ನೋಡ್ರಿ, ಅವ್ರ ಮೈಕೈ ನೋಡ್ರಿ ಅಂದ್ರೆ ನಿಜವಾಗ್ಲೂ ನೋಡಿದೆ ನಾನು, ನಿಜವಾಗ್ಲೂ ವ್ಯತ್ಯಾಸ ಇತ್ತು. ಯಾರ್ಯಾರು ಧಮ್ಮ ದೀಕ್ಷೆ ತಗೊಂಡಿದ್ದಾರೋ ಅವ್ರ ಮನೇಲಿ ಹೆಚ್ಚು ವಿದ್ಯಾವಂತರಾಗಿದ್ದಾರೆ, ಸರ್ಕಾರಿ ನೌಕರಿಗೆ ಹೋಗಿದ್ದಾರೆ, ಕ್ಲೀನ್ ಆಗಿದ್ದಾರೆ, ಒಳ್ಳೆ ಬಟ್ಟೆ ಹಾಕೊಂಡಿದ್ದಾರೆ ಮತ್ತು ಇಡೀ ಭಾರತ ಎಲ್ಲ ಕೆಲವರು ಶ್ರೀಲಂಕಾಕ್ಕೂ ಹೋಗಿ ಬಂದ್ಬಿಟ್ಟಿದ್ದಾರೆ. ಯಾರ್ಯಾರು ತಗೊಂಡಿಲ್ವೋ, ಹಳೆಯ ದಾರಿಲೇ ಇದ್ದಾರೋ ಅವ್ರ ಬಟ್ಟೆ ಬರೆ ಮನೆ ನೋಡಿದ್ರೆ ಬೇರೆನೇ ವ್ಯತ್ಯಾಸ ಇದೆ. ಆದ್ರಿಂದ ಸ್ನೇಹಿತರೆ, ಧಮ್ಮದ ಪಥದಲ್ಲಿ ಹೋಗುವುದು ಅಂದ್ರೆ ನಾಗರಿಕರಾಗುವುದು ಅಂತ ಅರ್ಥ, ಅಪಮಾನದ ಒಂದು ಹಾದಿಯಿಂದ ತಪ್ಪಿಸ್ಕೊಳ್ಳೋದು ಅಂತ ಅರ್ಥ. ಈ ಪುಸ್ತಕ ಓದುವಾಗ, ಮರಾಠಿ ಪುಸ್ತಕ ಓದುವಾಗ ಅದೇ ಬರ್ದಿದ್ದಾರೆ ಹೆಣ್ಮಕ್ಳು, ಅದೇ ಬರ್ದಿದ್ದಾರೆ ನೋಡ್ರಿ. ನಮ್ಮೂರಿನಲ್ಲಿ ಮಾಂಗ್ ಅಂತ ಕರೀತಾರೆ ಅಲ್ಲಿ ಮಾದಿಗರಿಗೆ. ನೋಡ್ರಿ, ಅವರು ನಮ್ಮ ವಿರುದ್ಧ ಇದ್ದಾರೆ, ನಮ್ಮ ಜೊತೆಗೆ ಬರ್ತಿಲ್ಲ, ಅವ್ರ ಸ್ಥಿತಿ ನೋಡ್ರಿ, ನಮ್ಮ ಸ್ಥಿತಿ ನೋಡ್ರಿ ಅಂತ. ಆದ್ರಿಂದ ಬಾಬಾ ಸಾಹೇಬರು ಬಹಳ ಎಚ್ಚರಿಕೆಯಿಂದ ಧಮ್ಮದ ಹಾದಿಯನ್ನು ಆರಿಸ್ಕೊಂಡಿದ್ದಾರೆ. ಅದು ಹೊಸ ಧರ್ಮ, ಹೊಸ ಆಧ್ಯಾತ್ಮಿಕತೆ ಮಾತ್ರ ಅಲ್ಲ, ಹೊಸ ಎಕಾನಮಿ, ಹೊಸ ಪೊಲಿಟಿಕಲ್ ಕಾನ್ಶಿಯಸ್ನೆಸ್, ಹೊಸ ರಾಜಕೀಯ ಪ್ರಜ್ಞೆ, ಹೊಸ ಸಾಮಾಜಿಕ ಪ್ರಜ್ಞೆಯ ಹಾದಿ ಇದು. ಬಾಬಾ ಸಾಹೇಬರು ಬಹಳ ಆಲೋಚನೆ ಮಾಡಿ ಆರಿಸ್ಕೊಂಡ್ರು ಹಾದಿ ಇದು. ಯಾರ್ಯಾರು ಬೌದ್ಧರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ವ್ಯಕ್ತಿಗಳವರು ಎಲ್ಲೆಲ್ಲ ಹೋಗಿ ಬಂದ್ಬಿಟ್ಟಿದ್ದಾರೆ ಅಣದೂರಿನಲ್ಲಿ. ಹೀಗಾಗಿ ಈ ಯಕ್ಕಲೂರಿನಲ್ಲಿ ಕೂಡ ಒಂದು ಧಮ್ಮದ ಹಾದಿನಲ್ಲಿ ಎಲ್ಲ ಬಂಧುಗಳು ಬರಬೇಕಾಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಒಂದು ಹತ್ತು ವರ್ಷ ಆದ್ಮೇಲೆ ಈ ಸಭೆ ಇನ್ನು ಈ ಜಾಗ ಇಡೀ ಭಾರತ ಆ ಮೂವತ್ತೈದು ಮತ್ತು ಐವತ್ತಾರನೇ ಇಸ್ವಿ ಒಳಗಡೆ ಎಷ್ಟು ತಿರುಗಾಟ ಮಾಡಿದ್ದಾರೆ, ಎಷ್ಟು ಸಣ್ಣ ಸಣ್ಣ ಊರುಗಳಿಗೆ ಹೋಗಿದ್ದಾರೆ ಜನರನ್ನ ಉತ್ತೇಜನ ಮಾಡೋದಕ್ಕೆ ಅಂತ ನೋಡಿ ಆಶ್ಚರ್ಯ ಆಗ್ತದೆ. ಮಹಿಳೆಯರನ್ನ ಮಹಿಳೆಯರನ್ನ ಅವ್ರು ಹೆಚ್ಚು ಪ್ರೋತ್ಸಾಹ ಮಾಡಿದ್ದಾರೆ. ಒಂದು ಮಹಿಳೆ ಧಮ್ಮದ, ಯಾಕಂದ್ರೆ ಆ ಮಹಿಳೆಯರು ಬರೀ ಅಂಬೇಡ್ಕರ್ ಸಂಘ ಅಸ್ಪೃಶ್ಯತೆ ನಿವಾರಣೆ ಹೋರಾಟದಲ್ಲಿ ಕೆಲಸ ಮಾಡಿಲ್ಲ, ಬೌದ್ಧ ಧರ್ಮವನ್ನು ಹರಡೋದ್ರಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಆಮೇಲೆ ಈ ಕಾರಣಕ್ಕಾಗಿ ನಮ್ಮ ಕರ್ನಾಟಕದ ಧಮ್ಮ ಪ್ರಸಾರದಲ್ಲೂ ಕೂಡ ಎಲ್ಲಿವರೆಗೆ ಮಹಿಳೆಯರು ಮುಂಚೂಣಿಗೆ ಬರೋದಿಲ್ವೋ ಅಲ್ಲಿವರೆಗೂ ಈ ಧಮ್ಮ ಪ್ರಸಾರ ಆಗೋದಿಲ್ಲ. ಯಾವುದೇ ಧರ್ಮ ಮಹಿಳೆಯರಿಂದ ಅದು ನೆಲಕ್ಕೆ ಬೇರು ಬಿಡುತ್ತದೆ, ಮಹಿಳೆಯರಿಂದಲೇ ಬದುಕೋದು. ಸೊ ಮಹಾರಾಷ್ಟ್ರದಲ್ಲಿ ನಾನು ತುಂಬ ತಿರುಗಾಟ ಮಾಡಿದ್ದೇನೆ. ಅಲ್ಲಿ ಮಹಿಳೆಯರು ಏನು ಧಮ್ಮದ ಚಟುವಟಿಕೆಯಲ್ಲಿ ಇದ್ದಾರೆ, ಅಂಬೇಡ್ಕರ್ ಸಂಘದ ಚಟುವಟಿಕೆಯಲ್ಲಿದ್ದಾರೆ, ಮಕ್ಕಳಿಗೆ ಶಿಕ್ಷಣ ಕೊಡೋ ವಿಷಯದಲ್ಲಿದ್ದಾರೆ ಮತ್ತು ಹೋರಾಟಗಳಲ್ಲಿ ಇದ್ದಾರೆ. ಇವೆಲ್ಲ ಒಟ್ಟಿಗೆ, ಬರೀ ಧಮ್ಮ ಪ್ರಸಾರ ಮಾತ್ರ ಕೆಲಸ ಮಾಡೋದಿಲ್ಲ ಇದು. ಧಮ್ಮ ಪ್ರಸಾರ, ಅಂಬೇಡ್ಕರ್ ಚಿಂತನೆಯ ಪ್ರಸಾರ ಅಂದರೆ ಅಸ್ಪೃಶ್ಯತೆ ವಿರುದ್ಧದ ಹೋರಾಟ, ಸಮಾನತೆಯ ಹೋರಾಟ, ಆಧುನಿಕ ವಿದ್ಯಾಭ್ಯಾಸ ಕೊಡೋದು, ಹಾಸ್ಟೆಲ್ ಕಟ್ಟೋದು, ಈ ಥರದ ಎಲ್ಲ ಕೆಲಸಗಳನ್ನು ಮಹಿಳೆಯರು ಮಾಡಿದ್ದಾರೆ. ಹಮಿ ಪ ಇತಿಹಾಸ ಪಡವಲ. ಅದನ್ನ ಕರ್ನಾಟಕದಲ್ಲೂ ಮಹಿಳೆಯರು ಭಾಗವಹಿಸಬೇಕಾಗಿದೆ. ಯಾಕಂದರೆ ನಾನು ಹದಿನೈದು ವರ್ಷಗಳ ಹಿಂದೆ ವೆಂಕಟರಾಜು ಅವರು ಯಾವಾಗಲೂ ಹೇಳ್ತಿರ್ತಾರೆ, ಆ ನಾನು ಬರೆದ ಬರಹ ತಿರುಗಾಟ ಮಾಡಿದೆ ನಾನು, ಕರ್ನಾಟಕದಲ್ಲಿ ಬೌದ್ಧ ಧರ್ಮ ಹೇಗೆ ಬೆಳೀತಾ ಇದೆ ಅಂತ ಒಂದು ಸ್ಯಾಂಪಲ್ ಸರ್ವೆ, ಒಂದು ವಾಹನ ಮಾಡಿಕೊಂಡು ಇಡೀ ಕರ್ನಾಟಕ ತಿರುಗಿದೆ. ನಾನು ಚಾಮರಾಜನಗರಕ್ಕೆ ಬಂದಿರಲಿಲ್ಲ, ಮೈಸೂರು ಕೊಳ್ಳೆಗಾಲ ಹಾಗೆ ಹೋದೆ. ಅಲ್ಲಿ ಕೊಳ್ಳೆಗಾಲದಲ್ಲಿ ನಡೆದಂತಹ ಒಂದು ಪ್ರಸಂಗ, ಒಂದು ಮನೆಯಲ್ಲಿ ಪತಿ ಗಂಡ ದೀಕ್ಷೆ ತಗೊಂಡಿದ್ದಾರೆ, ಧಮ್ಮ ದೀಕ್ಷೆ, ಮಹಿಳೆ ತಗೊಂಡಿಲ್ಲ. ಒಂಥರ ಕುಟುಂಬ ಒಡೆದ ಹಾಗೆ ಒಂಥರ ಸಂಘರ್ಷ ಮನೆಯಲ್ಲಿ. ಈ ಸಂಘರ್ಷ ಬಸವಣ್ಣವ್ರ ಕಾಲದಲ್ಲೂ ಇತ್ತು. ಯಾಕಂದ್ರೆ ಗಂಡಸರೆಲ್ಲರೂ ಬಹಳ ಬೇಗ ಬಸವಣ್ಣವರಿಂದ ಆಕರ್ಷಿತರಾಗಿ ಲಿಂಗ ದೀಕ್ಷೆ ತಗೊಂಡ್ಬಿಟ್ಟು ಶರಣರಾಗ್ಬಿಟ್ರು, ಮಹಿಳೆಯರಾಗ್ಲಿಲ್ಲ. ಬಸವಣ್ಣವ್ರು ಹೇಳ್ತಾರೆ, ಗಂಡ ಶಿವಭಕ್ತ, ಹೆಂಡತಿ ಮಾರಿಮಸಣೆಯ ಭಕ್ತಿ. ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ. ಒಡೆದೋಗ್ಬಿಟ್ಟಿದೆ ಕುಟುಂಬ ಎರಡು ದೇವರ ವಿಷಯದಲ್ಲಿ. ಹಾಗೆ ಕರ್ನಾಟಕದಲ್ಲಿ ಕೂಡ ಬೌದ್ಧ ಧರ್ಮ, ಧಮ್ಮ ಬೇರೂರಕ್ಕೆ ಮುಂಚೆ ಈ ಥರದ ಒಂದು ಬಿರುಕುಗಳು ಎಲ್ಲ ಕುಟುಂಬಗಳಲ್ಲೂ, ಎಲ್ಲ ಅಲ್ಲ ಬಹಳಷ್ಟು ಕುಟುಂಬಗಳಲ್ಲಿ ನಾನು ನೋಡ್ತಾ ಇದ್ದೀನಿ. ಬಹಳ ಸಹಜ ಇದು, ಬಹಳ ಸಹಜ ಇದು. ಈ ಇಸ್ಲಾಂನಲ್ಲಿ ಪೈಗಂಬರ್ ಅವರು ಏಳನೇ ಶತಮಾನದಲ್ಲಿ ಹೊಸ ಧರ್ಮವನ್ನು ಸ್ಥಾಪನೆ ಮಾಡಿದಾಗಲೂ ಹೀಗೆ ಕುಟುಂಬನೇ ಒಡೆದೋಗ್ಬಿಡ್ತಿತ್ತು. ಅವ್ರ ಚಿಕ್ಕಪ್ಪನೇ ಇಸ್ಲಾಂ ಸ್ವೀಕಾರ ಮಾಡಲಿಲ್ಲ. ಅವ್ರು ಮೊಟ್ಟ ಮೊದಲು ಅವ್ರ ಧರ್ಮನ ಸ್ವೀಕಾರ ಮಾಡಿದ ಅವ್ರ ಹೆಂಡತಿ. ಅವ್ರ ಅನೇಕ ಬಂಧುಗಳು ಮಾಡಲೇ ಇಲ್ಲ ಮತ್ತು ಕಡೆವರೆಗೂ ದ್ವೇಷ ಸಾಧಿಸ್ತಾ ಇದ್ರು. ನನಗೆ ಭಯ ಆಗ್ತಾ ಇರೋದು ಏನಂದ್ರೆ, ಓ ಕರ್ನಾಟಕವು ಒಂದು ಪ್ರಬುದ್ಧ, ಯಾಕಂದ್ರೆ ಕರ್ನಾಟಕದಲ್ಲಿ ಒಂದು ಕಾಲಕ್ಕೆ ಧಮ್ಮ ಇತ್ತು, ಬಹಳ ದೊಡ್ಡ ಪ್ರಮಾಣದಲ್ಲಿ ಇತ್ತು. ನಿಮ್ಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಕೆರೆ ಕಟ್ಟೋರು ಬೌದ್ಧ ಯಕ್ಷಿ ಒಬ್ಳಿದ್ದಾಳೆ, ಆಕೆ ಹೆಸರಿನಲ್ಲಿ ಕೆರೆ ಕಟ್ಸೋರು. ನನ್ನೂರು ನನ್ನ ಹೆಸರಿನಲ್ಲಿ ತರೀಕೆರೆ ಇದೆ. ತರೀಕೆರೆ ತಾರೆಯ ಕೆರೆ. ತಾರೆಯು ಬೌದ್ಧ ಯಕ್ಷಿ. ಆ ಬೌದ್ಧ ಯಕ್ಷಿಯ ಹೆಸರಿನಲ್ಲಿ ಕೆರೆ ಕಟ್ಟೋರು. ಲಕ್ಕುಂಡಿ ಅಂತ ಗದಗದಲ್ಲಿ ಒಂದು ದೊಡ್ಡ ಕೆರೆ ಇದೆ. ಆ ಕೆರೆ ಕಟ್ಟಿದ ಮೇಲೆ ಶಾಸನ ಹಾಕುವಾಗ ತಾರಾದೇವಿಗೋಸ್ಕರ ನಾವು ಈ ಕೆರೆ ಕಟ್ಬಿಟ್ಟು ಈ ಶಾಸನ. ಅಷ್ಟು ಪ್ರಮಾಣದಲ್ಲಿ ಬುದ್ಧ ಸಮಾಜ ಇತ್ತು. ನಾನಾ ಕಾರಣಗಳಿಗಾಗಿ ಬೌದ್ಧ ಸಮಾಜ ಹೊರಟೋಯ್ತು. ಈಗ ಹೊಸದಾಗಿ ಎಲ್ಲ ಊರುಗಳಲ್ಲಿ ಒಂದು ಬೌದ್ಧ ಸಮಾಜ, ಬೌದ್ಧ ಧಮ್ಮ ಬರ್ತಾ ಇದೆ. ಮನೋರಕ್ಷಿತ ಬಂತೇಜಿಯವರಿಗೆ ಸ್ವಾಗತ. ಹ್ಮ್ ಆ, ಹೀಗಾಗಿ.